ಹಾಯ್ ಹಲೋ ಸ್ನೇಹಿತರೆ, ಎನ್ ಎಮ್ ಯೂಟ್ಯೂಬ್ ಟೆಕ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೀವು ಡಿ ಜೆ ಕಲಿಬೇಕೆಂದು ಆಸಕ್ತಿ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಡಿ ಜೆ ಮಾಡಬೇಕಾದ್ರೆ ಯಾವ್ಯಾವ ಆ್ಯಪ್ಸ್ ಬೇಕು, ಏನೇನು ಬೇಕು ಅಂತ ನಿಮಗೆ ಮೊದಲಿಗೆ ಕನ್ಫ್ಯೂಸ್ ಹಿಡಿದಿರುತ್ತೆ. ಅದಕ್ಕಾಗಿ ನೀವು ಏನೇನು ಮಾಡಬೇಕಂತ ನಾನು ಹೇಳ್ತೀನಿ. ಮೊದಲಿಗೆ ಪ್ಲೇಸ್ಟೋರ್ಗೆ ಬನ್ನಿ. ಇಲ್ಲಿ ನಾಲ್ಕು ಆ್ಯಪ್ಗಳು ಇಂಪಾರ್ಟೆಂಟು ಡಿ ಜೆ ಕಲಿಬೇಕಾದರೆ ಅವುಗಳು ಆ್ಯಪ್ಗಳನ್ನು ಹೇಳ್ತೀನಿ ನೋಡಿ. ಇವಾಗ ಮೊದಲನೇದು ಬಂದುಬಿಟ್ಟು ಕ್ರಾಸ್ ಡಿ ಜೆ ಅಂತ. ಓಕೆ, ಇಲ್ಲಿ ಕ್ರಾಸ್ ಡಿ ಜೆ ಅಂತ ಬಂದಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ನೋಡಿ ಫ್ರೆಂಡ್ಸ್. ಇದೇ ನೋಡಿ, ಇದನ್ನು ಮೇನ್ ಇನ್ಸ್ಟಾಲ್ ಮಾಡಿಟ್ಕೊಳ್ಳಿ. ನಂದು ನನ್ನ ಕಡೆ ಇದೆ, ಅಪ್ಡೇಟ್ನ ಕೊಡ್ತಾಯಿದ್ದೀನಿ. ಇದು ಕ್ರಾಸ್ ಡಿ ಜೆ ಅಂತ ಮೊದಲನೇ ಆ್ಯಪು. ಮತ್ತು ಈಗ ನೆಕ್ಸ್ಟ್ ಬ್ಯಾಕ್ ಬರೋಣ. ಇಲ್ಲಿ ಬ್ಯಾಕ್ ಬಂದು ಇಲ್ಲಿ ಸರ್ಚ್ ಬಾಕ್ಸಲ್ಲಿ ಮತ್ತೆ ಮ್ಯೂಸಿಕ್ ಸ್ಪೀಡ್ ಚೇಂಜರ್ ಅಂತ ಸರ್ಚ್ ಮಾಡೋಣ. ಓಕೆ, ಇಲ್ಲಿ ನನ್ನ ಕಡೆ ಇದೆಯಲ್ಲ ಮ್ಯೂಸಿಕ್ ಸ್ಪೀಡ್ ಚೇಂಜರ್. ಓಕೆ, ಇವಾಗ ಇದು ಬಂತು. ಇದನ್ನು ಕೂಡ ನನ್ನ ಕಡೆ ಆಲ್ರೆಡಿ ಇನ್ಸ್ಟಾಲ್ ಇದೆ, ಅದನ್ನು ಅಪ್ಡೇಟ್ನ ಕೊಡ್ತಾಯಿದ್ದೀನಿ. ಇವಾಗ ಬಂದುಬಿಟ್ಟು ಎರಡು ಆ್ಯಪ್ಸ್ಗಳಾಯಿತು. ಇದರಿಂದ ಏನು ಪ್ರಯೋಜನ ಅಂದರೆ ಸಾಂಗ್ಸ್ನ ಸ್ಪೀಡ್ ಮಾಡೋದು ಮತ್ತು ಸ್ಲೋ ಮಾಡುವುದು. ಮತ್ತು ಬ್ಯಾಕ್ ಬರೋಣ. ಮತ್ತು ಇಲ್ಲಿ ಸರ್ಚ್ ಬಾಕ್ಸಲ್ಲಿ ಜೆಡ್ ಅರ್ಚಿವರ್ ಅಂತ ಸರ್ಚ್ ಮಾಡೋಣ. Z A R C H I V R Z archiver ಅಂತ ಸರ್ಚ್ ಮಾಡಿ. ಓಕೆ, ಇಲ್ಲಿ ಬಂದಿದೆಯಲ್ಲ, ಈ ಥರ ಇದನ್ನು ಸಹ ಕ್ಲಿಕ್ ಮಾಡಿ ಕೇರ್ಫುಲ್ಲಾಗಿ ನೋಡಿ ಫ್ರೆಂಡ್ಸ್. ಓಕೆ, ಇಲ್ಲಿ ಜೆಡ್ ಆರ್ಚಿವರ್ ಅಂತ ಇದೆಯಲ್ಲ, ಇದು ಓಪನ್. ಇದರಿಂದ ಏನು ಪ್ರಯೋಜನ ಅಂದರೆ ಜೀಪ್ಗಳನ್ನ ಹೊಡಿಬೋದು ಮತ್ತು ಜೀಪ್ನ ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕೆ ಮತ್ತು ಅದನ್ನು ಎಕ್ಸ್ಟ್ರಾಕ್ಟ್ ಮಾಡೋಕ್ಕೆ ಮಾಡೋಕ್ಕೆ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಅದಕ್ಕೆ ಈ ಆ್ಯಪ್ನು ಕೂಡ ಇನ್ಸ್ಟಾಲ್ ಮಾಡಿ ಇಟ್ಕೊಳ್ಳಿ. ಓಕೆ, ಇವಾಗ ನೀವು ಕಂಪ್ಲೀಟಾಗಿ ಒಂದು ನಾಲ್ಕು ಆ್ಯಪ್ಸ್ಗಳನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡ್ರಿ. ಈಗ ನಾಲ್ಕು ಆ್ಯಪ್ಸ್ಗಳ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಇವಾಗ ಇನ್ನೊಂದು ಇನ್ನೂ ಒಂದು ಆ್ಯಪ್ ಇದೆ, ಎಫ್ ಎಲ್ ಸ್ಟುಡಿಯೋ ಮೊಬೈಲ್ ಅಂತ. ನಿಮಗೆ ಮೇನ್ ಬೇಕಾಗಿರೋದು ಇದೇ ಆ್ಯಪು. ಇದೇ ಆ್ಯಪ್ನಲ್ಲಿ ನೀವು ಕೂಡ ಡಿ ಜೆ ಮಾಡಬೇಕು. ಅದಕ್ಕಾಗಿ ಇಲ್ಲಿ ನಾನೊಂದು ಸಾಂಗ್ ಮಾಡಿದ್ದೀನಿ, ಅದನ್ನು ಹಚ್ಚಿ ತೋರಿಸ್ತೀನಿ. ನೀವು ಕೂಡ ಸಾಂಗ್ಸ್ನ ಡಿ ಜೆ ಮಾಡೋ ಆಸಕ್ತಿ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಇವಾಗ ಇಲ್ಲಿ ನಾನು ಸಾಂಗ್ ಮಾಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ ಈಗ ಲೈವಲ್ಲಿ.
ಓಕೆ, ಇವಾಗ ಪ್ಲೇ ಮಾಡ್ತೀನಿ ನೋಡಿ, ಪೂರ್ತಿಯಾಗಿ ಸಾಂಗ್ ಕಂಪ್ಲೀಟ್ ಆಗಿದೆ. ಇವಾಗ ಪ್ಲೇ ಮಾಡ್ತೀನಿ ನೋಡಿ ಫ್ರೆಂಡ್ಸ್.
ಕೈ ಮಾಡಿ ಸುಮ್ ಸುಮ್ನೆ ಸುತ್ತ ಹಾಕ್ತಾಳ ನಮ್ಮ ಓಣಿ. ಹಾಕ್ತಾಳ ಲಂಗ ದಾವಣಿ, ಕೈ ಮಾಡಿ ಹಾಕ್ತಾಳ ಬೋಣಿ, ಸುಮ್ ಸುಮ್ನೆ ಸುತ್ತ ಹಾಕ್ತಾಳ ನಮ್ಮ ಓಣಿ. ನಮ್ಮ ಓಣಿ.
ಓಕೆ, ಇವಾಗ ನಿಮಗೆ ಈ ಸಾಂಗ್ನ ಹೇಗೆ ಹೇಗೆ ಮಾಡೋದು ಅಂತ ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಸಾಂಗ್ನಲ್ಲಿ ಸ್ಯಾಂಪಲ್ಸ್ ಅಂದರೆ ಸ್ಯಾಂಪಲ್ಸ್ಗಳ ಬಗ್ಗೆ ತಿಳಿಸಿಕೊಡ್ತಾ ಇದ್ದೀನಿ ನಿಮಗೆ. ನೋಡಿ, ಇದು ಬಂದ್ಬಿಟ್ಟು ಕ್ಲ್ಯಾಪ್ ಲೂಪ್ ಅಂತ ಇದು ನೋಡಿ, ಇದು ಕ್ಲ್ಯಾಪ್ ಲೂಪು. ಇವು ಇದು ಕ್ಲ್ಯಾಪ್ ಲೂಪ್ ಅಂತಾರೆ. ಮತ್ತು ನೆಕ್ಸ್ಟು ಇದಕ್ಕೆ ಏನಂತಾರೆ ಅಂದರೆ ಸ್ಟ್ಯಾಬ್ ಅಂತ ಅಂತಾರೆ. ಬೇಸ್ ಟೈಪ್ ಇರುತ್ತೆ ಇದು. ಸಾಂಗ್ನ ಏರ್ಸೋದಕ್ಕೆ ತುಂಬ ಚೆನ್ನಾಗಿದೆ. ಓಕೆ, ಇವು ಬಂದುಬಿಟ್ಟು ಒರಿಜಿನಲ್ ಸಾಂಗ್ಸು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತೆಗೆದಿದ್ದು ಆಯಿತು. ಓಕೆ, ಇವಾಗ ನಿಮಗೆ ಇದನ್ನೇ ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ
ನನ್ನನ್ನ ಟ್ಯಾಕ್ ಮಾಡ ಶಿವ ಶಿವ.
ಒರಿಜಿನಲ್ ಹಾಕನ್ನು ಅಡ್ಡಾಳದಲ್ಲಿ ಸಾಂಗ್ ಇದು. ಓಕೆ, ಮತ್ತು ನೆಕ್ಸ್ಟು ನೆಕ್ಸ್ಟ್ ಬನ್ನಿ ಸ್ನೇಹಿತರೆ, ಇದು ಬಂದುಬಿಟ್ಟು ಎಫೆಕ್ಟ್ಸ್ ಅಂತ. ಇದು ಎಫೆಕ್ಟ್ಸ್ ಅಂತ, ಬಿಲ್ಡ್ ಎಫೆಕ್ಟ್ಸ್ ಅಂತಾರೆ ಇದಕ್ಕೆ. ನೆಕ್ಸ್ಟ್ ಬಂದುಬಿಟ್ಟು ಇವು kick, E D M kick, E D M kick ನೋಡಿ ಫ್ರೆಂಡ್ಸ್ ಇದು. ಮತ್ತು ಇದು ಕ್ಲ್ಯಾಪ್. ಓಕೆ, ನಿಮಗೆ ಮತ್ತೆ ಇಲ್ಲಿ ಇದಿದೆಯಲ್ಲ, ಇದು ಇದು ಪಿಯಾನೋದು, ಇದು ಬೇಸ್ ಲೈನ್ ಇದು. ಓಕೆ, ಇದು ಬೇಸ್ ಲೈನ್ ನೋಡಿ ಫ್ರೆಂಡ್ಸ್. ಮತ್ತು ಇದು ಬಂದುಬಿಟ್ಟು ಹ್ಯಾಟು. ಓಕೆ, ಈಗ ಇವತ್ತಿನ ಬಗ್ಗೆ ಇಷ್ಟು ತಿಳ್ಕೊಂಡಿದ್ದರೆ ಮತ್ತು ನೆಕ್ಸ್ಟು ನಿಮಗೆ ಪಿಯಾನೋ ಬಗ್ಗೆ ಮತ್ತು ಎಲ್ಲವನ್ನು ಸಾಂಗ್ಸ್ ಮ್ಯೂಸಿಕ್ನ ಹೇಗೆ ಹೇಗೆ ಮಾಡೋದು ಅಂತ ಬಡ್ಡಿಗಿಂತ ಕೊನೆಯವರೆಗೂ ನೆಕ್ಸ್ಟ್ ವಿಡಿಯೋ ಬರುತ್ತೆ. ಇವು ಬಂದುಬಿಟ್ಟು ನೆಕ್ಸ್ಟ್ ಬ್ರೇಕ್ ಪ್ಯಾಕ್ಸ್. ಇದು ಬಂದುಬಿಟ್ಟು ಇಲ್ಲಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಇವಾಗ ಇದು ಮಿಡಿ ಮಿಡಿ ಅಂತಾರೆ. ಓಕೆ, ಓಕೆ, ಮತ್ತು ಇವು ಮೇನಾಗಿ ಇರ್ತವೆ. ಇನ್ನು ನೆಕ್ಸ್ಟ್ ಇನ್ನೂ ಹಲವಾರು ಥರ ಇದ್ದಾವೆ. ನಿಮಗೆ ಒಂದೊಂದು ವಿಡಿಯೋನೇ ಮಾಡಿ ಮಾಡಿ ಕಳಿಸ್ತಾ ಇರ್ತೀನಿ. ಅದಕ್ಕಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಈಗ ಸಾಂಗ್ಸ್ನಲ್ಲಿ ನೀವು ಹ್ಯಾಟ್ನ ಈ ಟೈಪ್ಸ್ ಕೂಡ ಇಟ್ಕೋಬೋದು. ಈಗ ನಿಮಗೊಂದು ಇದನ್ನು ಹೇಳ್ತೀನಿ ನೋಡಿ, ಇವಾಗ ಹ್ಯಾಟ್ ಇಟ್ಟು. ಓಕೆ, ಸೋಲೋ ಇಲ್ಲ, ಸೋಲೋ ಇದೆ. ಓಕೆ, ಇವಾಗ ಇದು ಪ್ಲೇ ಆಗುತ್ತೆ ನೋಡಿ. ಓಕೆ, ಇದು ಇವತ್ತಿನ ವಿಡಿಯೋ ಆಗಿದೆ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಇನ್ನೂ ಹೇಳಬೇಕಂದ್ರೆ ಸಾಂಗ್ಸ್ನ ಇದು ಪ್ರೆಸೆಟ್ಸ್ ಮತ್ತು ಡ್ರಮ್ಸ್ ಇಲ್ಲಿ ಆಗಿದೆ. ಸಾಂಗ್ ಪ್ಲೇ ಆಗ್ತಿದೆ ನೋಡಿ ಇವಾಗ. ಈಗ ಇದೇನಂತ ಇದೆಯಲ್ಲ ಅಂದರೆ ಈ ಥರ ರಿವರ್ಬ್ ಕೊಡ್ತಾ ಇದೆಯಲ್ಲ, ಈ ಥರದ್ದು ಇಲ್ಲಿ ಪ್ರೆಸೆಟ್ಸ್ ಇರ್ತವೆ. ಈ ಥರ ಇಲ್ಲಿ ಸೈಡ್ ಕ್ಲಿಕ್ ಮಾಡಿ, ಇಲ್ಲಿ side reverb, effects reverb, effects reverb two ಮತ್ತು ಮಲ್ಟಿ ಎಫೆಕ್ಟ್ಸು ಬೀಟ್ಸ್ ಅಂತ ಇದೆ. ಇದನ್ನು ಟೂ ಟೈಪ್ಸ್ ಅಂತ ಇಟ್ಕೋಬೇಕು. ಓಕೆ, ಇವ ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ನಾಳೆಯಿಂದ ನಿಮಗೆ ಮೇನಾಗಿ ಏನೇನು ಕಲಿಬೇಕು ಎಲ್ಲವನ್ನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಡೈಲಿ ಟೂ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಸಾಂಗ್ಸ್ ನೀವು ಆರಾಮಾಗಿ ಒಂದು ಇಲ್ಲಾಂದರೆ ಎರಡು ವಾರದಲ್ಲಿ ಪೂರ್ತಿಯಾಗಿ ಡಿ ಜೆ ಮಾಡೋದನ್ನು ಕಲಿಬಹುದು. ಹಾಗೂ ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.